ಅಷ್ಟೇ, ರವೆನೂ ಕೂಡ ಖಾಲಿಯಾಗಿತ್ತು. ಅವರೆಕಾಳು ಇದ್ವು ಬಿಡಿಸಿದ್ದು ಒಂದಷ್ಟು ಅವರೆಕಾಳು.
ಗಂಟಾಗ್ಬಿಡುತ್ತೆ ಅಂತ ಹೇಳ್ಕೊಡ್ತಿದ್ರು ಚಿಕ್ಕವರಿದ್ದಾಗ. ಬಟ್ ಆದರೆ ಇವಾಗ ಹೀಗೆ ಮಾಡ್ತೀವಿ, ಅದು ಹೆಂಗೆ ಬರುತ್ತೋ ಗೊತ್ತಿಲ್ಲ, ಪರ್ಫೆಕ್ಟ್.
ಆಮೇಲೆ ನಾನು ಸೂಪರ್ ಉಪ್ಪಿನಕಾಯಿ ಹಾಕ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಏನ್ ಗೊತ್ತಾ, ತೋರ್ಸಲ್ಲ ಅಂತ ಅಲ್ಲ, ತೋರಿಸ್ಬೇಕು ತೋರಿಸ್ಬಾರ್ದು ಅಂತ ಅಲ್ಲ. ಸಂತು ಹೇಳೋದು ಮನೆಗೆ ಬಂದಾಗ ಜಾಸ್ತಿ ಅವರು ನೀವು ಅಬ್ಸರ್ವ್ ಮಾಡಿರಂಗೆ ಯಾವಾಗ ಅವ್ರನ್ನ ಮುಚ್ಚಿಟ್ಟು ನಾನು ಒಬ್ಳೇ ಕಾಣಿಸ್ಬೇಕು ಅನ್ನೋದು ಏನಿಲ್ಲ. ಫ್ಯಾಮಿಲಿ ಅಂದಮೇಲೆ ಎಲ್ಲರೂ ಜೊತೆಗಿರೋ ಅಂಥದ್ದೇ.
ಮಾಡ್ಕೊಂಡು ತಿನ್ನೋದೇ ಇಷ್ಟೊತ್ತಾಯ್ತು ಅಂತ ಹೇಳ್ಬಿಟ್ಟು, ಅಂದರೆ ಉಪ್ಪಿಟ್ಟು ಅಂದರೆ ಅವರೆಕಾಳು ಹಾಕಿದ್ದೆ ಅಲ್ವಾ, ಅದು ಸ್ವಲ್ಪ ಬೇಯಲಿ ಅಂತ ಹೇಳ್ಬಿಟ್ಟು.
ಸಂತು ಯಾಕಾದರೂ ಹೊಸ ಫೋನ್ ತಗೊಂಡ್ರು ಅನ್ನಂಗೆ ಆಗ್ಬಿಟ್ಟೈತೆ ನಮಗೆ. ಇಲ್ಲಿ ಸಂತು.
ನಾನು ಕಲ್ತಿದ್ದು ಬಂದು ಕೋಲಾರದವ್ರ ಕಡೆಯಿಂದಾನೇ ಕಲ್ತಿರೋ ಅಂಥದ್ದು. ನೀವೊಮ್ಮೆ ಟ್ರೈ ಮಾಡಿ ಟ್ರೈ ಮಾಡಿ ಮಿಸ್ ಮಾಡಿದ್ರೆ. ಇನ್ನು ಹಿಂದಿನ ವ್ಲಾಗಲ್ಲೇ ತೋರಿಸಿದ್ದೆ ಅಲ್ವಾ, ನಾನು ಚಪಾತಿ ಮತ್ತು ಪನ್ನೀರ್ ಗ್ರೇವಿ ಮಾಡಿದ್ದೆ. ಅದನ್ನೇ ಬೆಳಗ್ಗೆ ಬ್ರೇಕ್ಫಾಸ್ಟಿಗೂ ಮಾಡ್ತೀನಿ ಅಂತ ಹೇಳಿ. ಸೊ ಹಾಗಾಗಿ ಅದನ್ನೇ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿದ್ದೆ. ಬಾಕ್ಸ್ಗೂ ಅದೇ ಪ್ಯಾಕ್ ಮಾಡಿದೆ. ಇನ್ನು ಕನುಷಿ ಸಾನು ಕೂಡ ಇಲ್ಲಿ ಅದನ್ನೇ ತಿಂದು ಕೂಡ ಹೋದರು.
Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಆಲ್ರೆಡಿ ಇಷ್ಟು 10:30 ಟೈಮ್ ಆಗಿದೆ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿದಾಗ ವ್ಲಾಗಲ್ಲಿ ಹಾಕಿ ಕಳಿಸ್ದೆ, ಬಾಕ್ಸಿಗೆ ಪ್ಯಾಕ್ ಮಾಡಿ ಕಳಿಸ್ದೆ ಅಲ್ವಾ, ಅದನ್ನು ನೋಡ್ಕೊಂಡು ಬಂದ್ರಿ. ಕನುಷಿನೂ ಪನ್ನೀರ್ ಅಂದ ತಕ್ಷಣ ಪೂರ್ತಿ ಖಾಲಿ ಮಾಡಿ ತಿಂದು ಹೋಗಿದ್ಲು, ಪನ್ನೀರೆಲ್ಲ ಆರಿಸ್ಕೊಂಡು. ಇನ್ನು ಇವಾಗ ನಮಗೆ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ. ನಮಗೆ ಬ್ರೇಕ್ಫಾಸ್ಟ್ ಅಂದರೆ ಇಲ್ಲಿ ನಮ್ಮ ಸಂತು ಪ್ರಿಪೇರ್ ಮಾಡಿಕೊಡ್ತಾ ಇದ್ದಾರೆ. ಅಂದರೆ ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿಕೊಡಿ ಅಂತ ಹೇಳಿದ್ದೀನಿ. ಅದಕ್ಕೋಸ್ಕರ ಅವ್ರು ಅದನ್ನು ಕಟ್ ಮಾಡಿಕೊಡ್ತಾ ಇದ್ದಾರೆ. ರೀ ಹಂಗಲ್ಲ ಕಣ್ರಿ, ನಾನು ಬಜ್ಜಿ ಮಾಡ್ತಾ ಇಲ್ಲ ಕಣ್ರಿ.
ಆಯ್ತಾಯ್ತು ಬಿಡು.
ಉದ್ದುದಕ್ಕೆ ಕಟ್ ಮಾಡಿ. ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಎಲ್ಲದನ್ನು ಕಟ್ ಮಾಡಿಕೊಡಿ ಅಂತ ಅಂತ ಹೇಳಿದ್ದೀನಿ. ಅಂದರೆ ಇದು ಉಪ್ಪಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ರವೆ ತರಿಸ್ದೆ. ರವೆನೂ ಕೂಡ ಖಾಲಿಯಾಗಿತ್ತು. ಅವರೆಕಾಳು ಇದ್ವು ಬಿಡಿಸಿದ್ದು ಒಂದಷ್ಟು, ಅವರೆಕಾಳು ಸಾಂಬಾರು ಮಾಡಿದ್ದು ಸ್ವಲ್ಪ ಖಾಲಿಯಾಗಿತ್ತು. ಇನ್ನಿಷ್ಟು ಉಪ್ಪಿಟ್ಟಿಗೆ ಅಂತಲೇ ಎತ್ತಿಟ್ಟಿದ್ದೆ. ಸಂತು ತಂದೆ ದಿನನೇ ಹೇಳಿದರು ಒಂದಿನ ಅವರೆಕಾಳು ಉಪ್ಪಿಟ್ಟು ಮಾಡು ಅಂತ ಹೇಳ್ಬಿಟ್ಟು, ಅದಕ್ಕೋಸ್ಕರ ಅದನ್ನು ಎತ್ತಿಟ್ಟಿದ್ದೆ. ಇವಾಗ ಅವರೆಕಾಳು ಉಪ್ಪಿಟ್ಟು ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಅವರು ಈರುಳ್ಳಿ ಕಟ್ ಮಾಡಿಕೊಡ್ತಾ ಇದ್ದಾರೆ. ನಾನು ಇವಾಗ ರವೆನ ಹುರ್ಕೊಂಡು ಬಿಡ್ತೀನಿ ಫಸ್ಟಿಗೆ. ಅದಾದಮೇಲೆ ಎಲ್ಲದನ್ನು ಹಾಕಿ ಒಗ್ಗರಣೆ ಹಾಕಿ ಬಿಸಿ ಬಿಸಿಯಾಗಿ ಉಪ್ಪಿಟ್ಟು ತಿನ್ನೋಣ ಅಂತ. ನನಗೂ ಆಗ್ತಾಯಿಲ್ಲ, ಮಲಗಿಬಿಟ್ಟಿದೆ ಸಂತು. ಡ್ಯೂಟಿಗೆ ಟೈಮ್ ಆಯಿತು ಬಾ ಮಾಡೋಣ ಅಂದರು. ಹೆಲ್ಪ್ ಮಾಡ್ತೀರಾ? ಮಾಡ್ತೀನಿ ಅಂದೆ. ಅದಕ್ಕೋಸ್ಕರ ಒಂದು ಹೆಲ್ಪ್ ಮಾಡಿಕೊಡ್ತಾವ್ರೆ.
ಏನು ಸಂತು ಹೆಲ್ಪ್ ತಗೊಳ್ಳೋದೇನು ಇರಲಿಲ್ಲ, ಉಪ್ಪಿಟ್ಟು ಬೇಗ ಆಗ್ಬಿಡುತ್ತೆ. ಬಟ್ ಆದರೆ ನಂಗೆ ಆಗ್ತಾ ಇರಲಿಲ್ಲ, ಹಾಗೆ ಅವ್ರ ಕೆಲ್ಸಕ್ಕೆ ಲೇಟ್ ಆಗ್ತಿತ್ತು. ಇದೊಂದು ಹೆಲ್ಪ್ ಮಾಡಿಕೊಟ್ಟು ಹೋಗಿ ಅಂತ ಹೇಳಿದೆ. ಸೊ ಹಾಗಾಗಿ ಅದನ್ನು ಕಟ್ ಮಾಡಿಕೊಟ್ರು. ಇನ್ನು ಬಿಸಿನೀರನ್ನ ಬಿಸಿ ಮಾಡೋದಕ್ಕೆ ಇಟ್ಬಿಟ್ರೆ ಉಪ್ಪಿಟ್ಟು ಬೇಗ ಆಗುತ್ತೆ ಬಿಸಿ ನೀರು ಹಾಕ್ಕೊಂಡ್ರೆ ಅಂತ ಹೇಳ್ಬಿಟ್ಟು ಅದೊಂದು ಕಾಯಕ್ಕೆ ಇಟ್ಟು ಹೋಗಿ ಅಂತ ಹೇಳಿದೆ. ಅದನ್ನು ಕಾಯೋದಕ್ಕೆ ಇಟ್ಟು ಹೋಗ್ತಾಯಿದ್ರು. ನಾನೇನು ರವೆನ ಹುರ್ಕೊಂಡು ಉಪ್ಪಿಟ್ಟನ್ನ ರೆಡಿ ಮಾಡ್ತಾಯಿದ್ದೆ. ಹಾಗೆಯೇ ಜೊತೆಗೆ ತೆಂಗಿನಕಾಯಿ ತುರಿ ಜಾಸ್ತಿ ಹಾಕು ಅಂತ ಹೇಳಿದರು ಸಂತು. ಅದಕ್ಕೋಸ್ಕರ ಜಾಸ್ತಿ ತೆಂಗಿನಕಾಯಿ ತುರಿ ಹಾಕ್ತೆ. ಇನ್ನು ಉಪ್ಪಿಟ್ಟಿಗೆ ಮುಂಚೆ ಎಲ್ಲ ನಮಗೆ ಹೇಳ್ಕೊಡ್ಬೇಕಾದ್ರೆ ಹೆಂಗೆ ಹೇಳ್ಕೊಟ್ಟಿದ್ರು ಅಂದರೆ, ರವೆನ ಹಾಕ್ತಾ ತಿರುಗ್ತಾನೇ ಇರಬೇಕು, ಇಲ್ಲಾಂದರೆ ಗಂಟಾಗ್ಬಿಡುತ್ತೆ ಅಂತ ಹೇಳ್ಕೊಡ್ತಿದ್ರು ಚಿಕ್ಕವರಿದ್ದಾಗ. ಬಟ್ ಆದರೆ ಇವಾಗ ಹೀಗೆ ಮಾಡ್ತೀವಿ, ಅದು ಹೆಂಗೆ ಬರುತ್ತೋ ಗೊತ್ತಿಲ್ಲ, ಪರ್ಫೆಕ್ಟಾಗಿ ಉಪ್ಪಿಟ್ಟಾಗುತ್ತೆ. ಏನು ಸ್ವಲ್ಪನೂ ಕೂಡ ಗಂಟಾಗಿರಲ್ಲ. ಇನ್ನು ಉಪ್ಪಿಟ್ಟು ಕೂಡ ರೆಡಿ ಆಯಿತು.
ಉಪ್ಪಿಟ್ಟು ರೆಡಿ ಆಯಿತು, ಹಾಕೊಂಡು ಕೂತಿದ್ದೀನಿ ನಾನು. ಉಪ್ಪಿನಕಾಯಿ ಜೊತೆ ಇದ್ದರೆ ಇಷ್ಟ, ಉಪ್ಪಿಟ್ಟು ಜೊತೆಗೆ ಉಪ್ಪಿನಕಾಯಿ. ನಮ್ಮ ಸಂತಗೆ ಮೊಸರು ಅಲ್ವಾ ಸಂತು?
ಮೊಸರು ಚೆನ್ನಾಗುತ್ತೆ.
ಅವ್ರಿಗೆ ಪಲಾವು, ಪಲಾವ್ ಅಂದರೆ ತೆಳುವಾಗಿ ಮಾಡೋ ಪಲಾವ್ ಕೇಳಲ್ಲ, ಈ ನಾರ್ಮಲ್ ಪಲಾವ್ಗೆ. ಆಮೇಲೆ ಉಪ್ಪಿಟ್ಟಿಗೆಲ್ಲ ಮೊಸರು ಜಾಸ್ತಿ ಇಷ್ಟ. ಆಮೇಲೆ ಚಟ್ನಿ, ರೊಟ್ಟಿ, ಅದಕ್ಕೆ ಮೇಯ್ನ್. ದೋಸೆಗೂ ಹಾಕಂತಾರೆ, ಇದಕ್ಕೆಲ್ಲ ಮೊಸರು. ನಂಗೆ ಹಂಗಲ್ಲ, ನಂಗೆ ಉಪ್ಪಿನಕಾಯಿ. ಅದು ಕಳ್ಸರಿ ಹಾಕಿದ್ದೆನಾ, ಎಲ್ಲ ಕೊಟ್ಟು ಕಳಿಸ್ಬಿಟ್ಟು ಸ್ವಲ್ಪನೇ ಸ್ವಲ್ಪ ಇಟ್ಕೊಂಡಿದ್ದೆ. ಟೇಸ್ಟ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿ ಬರುತ್ತೆ. ಅಂದರೆ ನಾನು ಹೇಳ್ತೀನಲ್ಲ, ಕವಿತಾ ಅವ್ರ ಮಮ್ಮಿ ಕೊಟ್ಟಿದ್ರು ನಂಗೆ ಉಪ್ಪಿನಕಾಯಿ, ಟೇಸ್ಟ್ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ಆಂಟಿ ಹತ್ರನೇ ಹೇಳಿಸ್ಕೊಂಡು ಮಾಡಿದ್ದು. ಚೆನ್ನಾಗಾಗುತ್ತೆ. ಆಮೇಲೆ ಎಷ್ಟೇ ದಿನ ಹೊರಗಿಟ್ರು ಸ್ವಲ್ಪನೂ ಕೂಡ ಹಾಳಾಗಿಲ್ಲ, ಹಾಗೆ ಚೆನ್ನಾಗೇ ಐತೆ. ಅದಕ್ಕೋಸ್ಕರ ಇಷ್ಟ ಆಗ್ತೈತೆ. ಅದಕ್ಕೋಸ್ಕರ ಪದೇ ಪದೇ ಮಾಡ್ತಾಯಿದ್ದೀನಿ. ಖಾಲಿ ಆದಾಗ ಆದಾಗೆಲ್ಲ ಅಲ್ಲೇ ಎರಡರಿಂದ ಮೂರನೇ ಸರಿ ಮಾಡಿರೋ ಅಂಥದ್ದು. ಚೆನ್ನಾಗಿ ಬರ್ತೈತೆ ಉಪ್ಪಿನಕಾಯಿ ಅಂತ ಗೊತ್ತಾಯ್ತು ನನಗೆ. ಆಮೇಲೆ ನಾನು ಸೂಪರ್ ಉಪ್ಪಿನಕಾಯಿ ಹಾಕ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಆಯ್ತಾ? ಒಂದು ಸ್ವಲ್ಪ ಆಯ್ತಲ್ಲ, ಬಿಸಿದು ಹಾಕೊಳ್ರಿ. ಸಾಕು ಸಾಕಂತೆ.
ಎಲ್ಲ ಇದೇನೋ ಇತ್ತಲ್ಲ.
ಏನು ಅಲ್ಲೇ ಬೌಲು. ನೀನು ಸಂತು ಯಾಕೆ ವಿಡಿಯೋದಲ್ಲಿ ಫೋಕಸ್ ಮಾಡ್ತಾ ಇಲ್ಲ ಅಂತ ಕಮೆಂಟ್ ಮಾಡ್ತೀರಾ, ನಂಗೆ ಗೊತ್ತು. ನೀವೇ ಕಾಣಿಸ್ಬೇಕು ಅಂತ ಆ್ಯಟಿಟ್ಯೂಡ್ಗೆ ಸಂತೋಣನ್ ತೋರಿಸ್ತಾ ಇಲ್ಲ ಅಂತೀರಾ. ಬಟ್ ನಾನು ತೋರಿಸಲ್ಲ ಅಂತ ಅಂತ ಇಲ್ಲ, ಸಂತುನೇ ನನ್ನನ್ನು ತೋರಿಸ್ಬೇಡ ಇವಾಗ ಅಂತ ಹೇಳಿದ್ದಾರೆ. ಯಾಕ್ರಿ?
ಯಾಕೆ ಅಂತ ಹೇಳಿ ನೀನೆ.
ತಲೆ ಕಲರ್ ಹಾಕೊಂಡು ಕೂತವ್ರೆ, ಅದಕ್ಕೋಸ್ಕರ ನಾನು ತೋರಿಸ್ಬೇಡ ಅಂತ ಹೇಳ್ತವ್ರೆ. ಹಾಗಾಗಿ ಸಂತುನ ತೋರಿಸ್ತಾ ಇಲ್ಲ. ಆಮೇಲೆ ನೀವು ಅದಕ್ಕೆ ಕಮೆಂಟ್ ಮಾಡಿಬಿಡಿ, ನಿಮಗೆ ಸಂತೋಣನ ತೋರ್ಸೋಕೆ ಇಷ್ಟ ಇಲ್ಲ, ಆ್ಯಟಿಟ್ಯೂಡ್ ನೀವೇ ಕಾಣಿಸ್ಬೇಕು ಅನ್ನೋದು ಅಂತ ಅನ್ಬಿಡಿ ಪ್ಲೀಸ್. ಅವರು ಕಲರ್ ಹಾಕಿರೋದ್ರಿಂದ ಅವ್ರನ್ನ ತೋರಿಸ್ಬೇಡ ಅಂತ ಅಂತ ಹೇಳಿದ್ದಾರೆ. ಒಂದೇನು ಗೊತ್ತಾ, ತೋರ್ಸಲ್ಲ ಅಂತ ಅಲ್ಲ, ತೋರಿಸ್ಬೇಕು ತೋರಿಸ್ಬಾರ್ದು ಅಂತ ಅಲ್ಲ. ಸಂತು ಹೇಳೋದು ಮನೆಗೆ ಬಂದಾಗ ಜಾಸ್ತಿ ಅವರು ನೀವು ಅಬ್ಸರ್ವ್ ಮಾಡಿರೋಂಗೆ ಯಾವಾಗ್ಲೂ ಬನೀನಲ್ಲಿ ಕೂತಿರ್ತಾರೆ, ಶರ್ಟ್ ಯೂಸ್ ಮಾಡಲ್ಲ, ಟಿ ಶರ್ಟ್ ಹಾಕೊಳ್ಳಲ್ಲ, ಮನೇಲಿ ಇದ್ದಾಗ ಇರ್ತಾರೆ. ನಾನು ಬೈತೀನಿ ರೀ, ವಿಡಿಯೋದಲ್ಲಿ ನೋಡಿದವ್ರು ಏನಾದರೂ ಅನ್ಕೊಳ್ಳಲ್ವೇನ್ರಿ, ಹಾಕೊಳ್ರಿ ಅಂದರೆ, ಇಲ್ಲೇ ನಂಗೆ ಸಿಗೋದು ಮನೆಯಲ್ಲಿ ಮಾತ್ರ ಕಂಫರ್ಟಬಲ್ ಆಗಿರೋಕ್ಕೆ, ಅಲ್ಲೂ ರಿಸ್ಟ್ರಿಕ್ಷನ್ ಹಾಕಕ್ಕೆ ಬರಬೇಡ, ನಾನು ಫ್ರೀ ಆಗಿರ್ಬೇಕು ಅಂತಾರೆ. ಅದಕ್ಕೋಸ್ಕರ ಆದಷ್ಟು ಸಂತುನ ಕಮ್ಮಿ ತೋರ್ಸಕ್ಕೆ ಟ್ರೈ ಮಾಡ್ತೀನಿ ಅಷ್ಟೇ ಹೊರತು ನಾನು ಕಾಣಿಸ್ಬೇಕು ಅನ್ನೋದು ಏನಿಲ್ಲ. ಅಲ್ಲಿ ಹೋಗ್ಬೇಕಾ? ಹೋಗಿ ಆಯಿತು, ಕಟ್ ಮಾಡ್ತೀನಿ. ಅದಕ್ಕೋಸ್ಕರ ಸಂತುನ ತೋರಿಸೋದಿಲ್ಲ ಅಷ್ಟೇ. ಇನ್ಯಾವ ಕಾರಣದಿಂದನೂ ನಮ್ಮನೆಯವ್ರನ್ನ ಮುಚ್ಚಿಟ್ಟು ನಾನು ಒಬ್ಬಳೇ ಕಾಣಿಸ್ಬೇಕು ಅನ್ನೋದು ಏನಿಲ್ಲ. ಫ್ಯಾಮಿಲಿ ಅಂದಮೇಲೆ ಎಲ್ಲರೂ ಜೊತೆಗಿರೋ ಅಂಥದ್ದೇ. ಅದಕ್ಕೋಸ್ಕರ ಮುಂಚೆ ಕಮೆಂಟ್ ಮಾಡಿದವ್ರು ನೀವು ಕೂಡ ಅರ್ಥ ಮಾಡ್ಕೊಂಡಿದ್ದೀರಾ, ಹೇಳಿದ್ಮೇಲೆ ಗೊತ್ತಾಯ್ತು ನನಗೆ ನೀವೇ ಅರ್ಥ ಮಾಡ್ಕೊಂಡಿದ್ದೀರಾ. Thank you, ನೀವು ಅರ್ಥ ಮಾಡ್ಕೊಂಡಿದ್ದಕ್ಕೆ ಕಮೆಂಟ್ ಮಾಡಿದ್ರು. ಅದಕ್ಕೋಸ್ಕರ ಈ ಮಾತು ಹೇಳಿದ್ದೆ. ತುಂಬ ದಿನದ ಹಿಂದೆನೇ ಮಾಡಿದ್ರು, ಬಟ್ ಇವಾಗ ತೋರಿಸ್ಲಿಲ್ಲ ಅಲ್ವಾ, ಅದು ನೆನಪಾಯ್ತು ನನಗೆ ಅಷ್ಟೇ. ಅದಕ್ಕೋಸ್ಕರ ಹೇಳ್ದೆ ಇವಾಗ ಅಷ್ಟೇ. ಇನ್ನು ತಿಂದು ಮುಗಿಸ್ತೀನಿ. ನಾನು ಕೂಡ ಮಾತಾಡ್ತಾ ಕೂತ್ಕೊಂಡ್ರೆ ಲೇಟ್ ಆಗುತ್ತೆ. ಓ, 11:15 ಟೈಮ್ ಆಗಿಬಿಟ್ಟಿದೆ. ನಾನು ಕ್ಲಾಸ್ ಇರೋದೇ ಮರ್ತ್ಬಿಟ್ಟು ಕೂತ್ಬಿಟ್ಟಿದ್ದೀನಿ. ಓಕೆ, ನಾನು ಕ್ಲಾಸ್ಗೆ ಹೋಗಿ ಬಂದು ಮತ್ತೆ ಸಿಗ್ತೀನಿ. ಇವಾಗ ಫಸ್ಟಿಗೆ ಫಾಸ್ಟಾಗಿ ತಿಂದು ಮುಗಿಸ್ಬಿಡ್ತೀನಿ.
ನೀವು ಅಂದ್ಕೊಳ್ಬೋದು ಉಪ್ಪಿಟ್ಟು ಮಾಡೋದಕ್ಕೆ ನೋಡಿದ್ರೆ ಅಷ್ಟೊತ್ತು ಸ್ಟಾರ್ಟ್ ಮಾಡಿದ್ರು ತಿನ್ನೋದು ಇಷ್ಟೊಂದು ಟೈಮ್ ಆಯಿತು, ಉಪ್ಪಿಟ್ಟು ಮಾಡ್ಕೊಂಡು ತಿನ್ನೋದೇ ಇಷ್ಟೊತ್ತಾಯ್ತು ಅಂತ ಹೇಳ್ಬಿಟ್ಟು. ಅಂದರೆ ಉಪ್ಪಿಟ್ಟು ಅಂದರೆ ಅವರೆಕಾಳು ಹಾಕಿದ್ದೆ ಅಲ್ವಾ, ಅದು ಸ್ವಲ್ಪ ಬೇಯಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಜಾಸ್ತಿ ಹೊತ್ತು ಟೈಮ್ ತೊಗೊಂಡು ಬೇಯಿಸ್ಕೊಂಡೆ, ಅದು ಹಾಗಾಗಿ ಟೈಮ್ ಆಯಿತು. ಇನ್ನು ಅದ್ರ ಜೊತೆ ಇಲ್ಲಿ ಮಾತಾಡ್ಕೊಂಡು ಒಂದಷ್ಟು ಕೂತೆ, ಕ್ಲಾಸ್ ಟೈಮ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಅರ್ಜೆಂಟಲ್ಲಿ ಬೇಗ ಬೇಗ ನುಂಗಬೇಕು ಅನ್ಕೊತಾ ಇದ್ದೀನಿ. ಅವರೆಕಾಳೆಲ್ಲ ಇರೋದಕ್ಕೆ ಅಗಿಯೋದಕ್ಕೂ ಆಗ್ತಾಯಿಲ್ಲ, ನುಂಗೋದಕ್ಕೂ ಆಗ್ತಾಯಿಲ್ಲ, ಹಾಗೆ ಕಷ್ಟಪಟ್ಟು ತಿಂದೆ ಅನಿಸ್ತು. ಇವತ್ತು ಉಪ್ಪಿಟ್ಟು ಟೇಸ್ಟೇ ಇಲ್ಲ ಅನಿಸ್ಬಿಡ್ತು ನನಗೆ ಮಾತ್ರ, ಹಂಗೆ ತಿಂದು ಹೋಗಿದ್ದೀನಿ.
ನಾನು ಕ್ಲಾಸ್ ಮುಗಿಸ್ಕೊಂಡು ಬಂದೆ. ಮುಗಿಸ್ಕೊಂಡು ಬಂದು ಹಾಗೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಿದ್ದೆ. ಕನುಷಿನೂ ಸ್ಕೂಲಿಂದ ಬಂದು ಫೋನ್ ನೋಡ್ಕೊಂಡು ಕೂತವಳೆ. ಸಂತು ಯಾಕಾದರೂ ಹೊಸ ಫೋನ್ ತಗೊಂಡ್ರು ಅನ್ನಂಗೆ ಆಗ್ಬಿಟ್ಟೈತೆ ನಮಗೆ. ಇಲ್ಲಿ ಸಂತು ಬೆಳಿಗ್ಗೆ ತೋರಿಸ್ಲಿಲ್ಲ ಅಲ್ವಾ, ಇವಾಗ ನೋಡ್ಬಿಡಿ ಸಂತುನ ನೀಟಾಗಿ ಫುಲ್ಲು. ಇವತ್ತು ಈ ಬಟನ್ ಹಾಕ್ಬಿಟ್ಟವ್ರೆ. ನಾನು ಇದೇನ್ರಿ ಈ ಥರ ಚೇಂಜಸ್ ಕಾಣ್ತೈತಲ್ಲ ಅಂದರೆ ನಾನು ಏನು ಮಾಡಿದ್ರು ನಿಮಗೆಲ್ಲ ಸ್ಟೈಲೇನಾ ಅಂತ ಹೇಳ್ತಾವ್ರು ನೋಡಿ. ಆ ರೇಂಜ್ಗೆ ಫುಲ್ಲು ರಾಜಕಾರಣಿ ಆಗ್ಬಿಟ್ಟವ್ರಲ್ವ ಸಂತು?
ಸರಿ ಬಾ.
ಸರಿ, ಹೊಟ್ಟೆ ಆಯ್ತು ಬರೀ. ನನಗೆ ಮಾಡೋಕ್ಕಾಗ್ತಾ ಇರಲಿಲ್ಲ, ಅದಕ್ಕೋಸ್ಕರ ಫೋನ್ ಮಾಡಿ ಹೊರಗಿಂದಲೇ ತಂದುಬಿಡಿ ಅಂದೆ. ಅದಕ್ಕೋಸ್ಕರ ಸಂತೃಪ್ತಿ ಹೋಟೆಲಿಂದ ಏನು ಮಟನ್ ಬಿರಿಯಾನಿನ ಸಂತು, ಮಟನ್ ಬಿರಿಯಾನಿ ತಗೊಂಡು ಬಂದವ್ರೆ. ನಾನ್ ವೆಜ್ ಇನ್ನೇನು ಹಬ್ಬ ಹತ್ರ ಬಂತು. ಇನ್ನು ನಾಳೆ ಗುರುವಾರ ತಿನ್ನಲ್ಲ, ಇನ್ನು ಶನಿವಾರ ಶುಕ್ರವಾರ ಗೌರಿ ಹಬ್ಬ ತಿನ್ನಲ್ಲ, ಭಾನುವಾರ ಇನ್ನು ಭಾನುವಾರದವರೆಗೂ ವೆಯ್ಟ್ ಮಾಡಬೇಕು. ಭಾನುವಾರನೂ ಗಣೇಶ ಕೂರಿಸಿರ್ತಾರೆ, ಇಲ್ಲಿ ಮಾಡೋದಿಲ್ಲ ಮನೆಯಲ್ಲಿ. ಹಾಗಾಗಿ ನಾನ್ ವೆಜ್ನ ಹೊರಗಿಂದಲೇ ತಂದುಬಿಟ್ಟಿದ್ದಾರೆ. ಇವಾಗ ನಾನು ತಿಂತೀನಿ. ನಂಗೆ ನಿಜಕ್ಕೂ ಅಡುಗೆನೂ ಮಾಡೋಕ್ಕಾಗ್ತಾಯಿಲ್ಲ, ನಿಲ್ಲೋದಕ್ಕೂ ಆಗ್ತಾಯಿಲ್ಲ, ಹಂಗಾಗ್ಬಿಟ್ಟಿದ್ದೀನಿ. ಅದಕ್ಕೋಸ್ಕರ ಏನು ಮಾಡ್ದೇನೆ ಸಂತುಗೆ ಹೇಳಿ ತರಿಸಿರೋ ಅಂಥದ್ದು. ಸೊ ಇವಾಗ ತಿಂತೀನಿ. ಇವಾಗ ನಾನು ಅಡುಗೆನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಅಡುಗೆಗೆ ಸಂತು ಮಟನ್ ತಂದು ಕೊಟ್ಟರು, ಅದಕ್ಕೋಸ್ಕರ ಮಟನ್ ಸಾಂಬಾರು ಮಾಡು ಅಂತ ಹೇಳಿದ್ರು. ಹಾಗಾಗಿ ಮಟನ್ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಅಂದರೆ ಮಧ್ಯಾಹ್ನನೂ ಮಟನ್ ಬಿರಿಯಾನಿ ತಿಂದಿದ್ದು, ನಾನ್ ವೆಜ್ ತರೋದು ಬೇಡ ಅನ್ನೋದೇ ಪ್ಲಾನ್ ಇದ್ದಿದ್ದು. ಬಟ್ ಸಂತು ಮಧ್ಯಾಹ್ನ ಮಟನ್ ತಂದಾಗ ಹೇಳಿದೆ, ಇನ್ನು ಇವತ್ತು ಲಾಸ್ಟು, ನಾಳೆ ಗುರುವಾರ ತರೋದಿಲ್ಲ, ಇನ್ನು ಶುಕ್ರವಾರ ತರ್ಬೋದು ಅಂತ ಅಂದ್ಕೊಂಡ್ಬಿಟ್ಟಿದ್ರು. ಸಂತುಗೆ ಹಬ್ಬ ಶುಕ್ರವಾರ ಅನ್ನೋದು ಗೊತ್ತಿರಲಿಲ್ಲ. ಸೊ ಹಾಗಾಗಿ ಶುಕ್ರವಾರ ತರ್ಬೋದು ಅಂತ ಅಂದ್ಕೊಂಡಿದ್ರು. ಆಮೇಲೆ ಶುಕ್ರವಾರ ತಿನ್ನಂಗಿಲ್ಲ ಮಚ್ ನೋಡ್ಕೊಂತ ಇದ್ದೀನಿ ಕಣ್ರಿ, ಸೀದೋಗಲ್ಲ.
ಇಲ್ಲಿ ನಾನು ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಟಿವಿ ಸೌಂಡ್ ತುಂಬ ಜಾಸ್ತಿ ಇತ್ತು, ನನ್ನ ಸೌಂಡ್ಗಿಂತ ಅದೇ ಸೌಂಡ್ ಜಾಸ್ತಿ ಮಾಡ್ತಿತ್ತು, ಅದಕ್ಕೋಸ್ಕರ ಬೇಡ ಅಂತ ಹೇಳಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ವಾಯ್ಸ್ನ ಮ್ಯೂಟ್ ಮಾಡಿ. ಇನ್ನು ಅದೇ ಹೇಳ್ದಾಗೆ ಸಂಡೇನೂ ಕೂಡ ಗಣೇಶ ಇರುತ್ತೆ ಅಂತ ಹೇಳಿದೆ ಸಂತುಗೆ, ನಾನ್ ವೆಜ್ ಮಾಡಲ್ಲ ಅಂತ ಹೇಳಿದೆ. ಅದಕ್ಕೋಸ್ಕರ ಸಂತು ಇವತ್ತೇ ಮಟನ್ ತಂದು ಕೊಟ್ಟರು ಮಾಡು ಅಂತ ಹೇಳ್ಬಿಟ್ಟು ಹಾಗಾಗಿ ಮಾಡ್ತಾಯಿದ್ದೀನಿ. ನಾನು ಇದ್ರ ಜೊತೆಗೆ ರಸಮ್ ರೆಸಿಪಿನೂ ಶೇರ್ ಮಾಡ್ತಾಯಿದ್ದೀನಿ. ಅಂದರೆ ಒಬ್ಬರು ಕಮೆಂಟ್ ಮಾಡು ಕೂಡ ಕೇಳಿದರು, ತುಂಬ ವೆರೈಟಿ ರಸಮ್ನ ತೋರಿಸಿದ್ದೀನಿ. ಇದು ಕೂಡ ಈಸಿಯಾಗಿ ಸಿಂಪಲಾಗಿ ಬೇಗ ಆಗುತ್ತೆ, ಅದಕ್ಕೋಸ್ಕರ ಶೇರ್ ಮಾಡ್ತಾಯಿದ್ದೀನಿ. ಫಸ್ಟಿಗೆ 3 ಟೊಮೆಟೊನ ನಾನು ನುಣ್ಣಗೆ ರುಬ್ಬಿಟ್ಕೊಂಡಿದ್ದೀನಿ. ನೆಕ್ಸ್ಟಿಗೆ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ನಾನು 2 ಸ್ಪೂನಷ್ಟು ಆಯಿಲ್ನ ಹಾಕ್ಕೊತಾ ಇದ್ದೀನಿ. ಅದಕ್ಕೆ ಬಿಸಿ ಆದ ನಂತರ ಸಾಸಿವೆ ಹಾಕ್ಕೊಂಡು ಅದು ಚಿಟಪಟ ಅಂತ ಸಿಡ್ದಿದ್ದಾದ ನಂತರ 2 ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದನ್ನು ಹಾಕ್ಕೊಂಡು ಜೊತೆಗೆ ಕರಿಬೇವಿನ ಸೊಪ್ಪು ಹಾಗೆ ಹಿಂಗು ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಅದು ಸ್ವಲ್ಪ ಫ್ರೈ ಆದ ನಂತರ 1 ಸ್ಪೂನಷ್ಟು ಹುಣಸೆಹಣ್ಣಿನ ರಸನ ಹಾಕ್ಕೊಂಡು ಅದನ್ನು ಕೂಡ ಲೈಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇನ್ನು ನೆಕ್ಸ್ಟಿಗೆ ರುಬ್ಬಿಟ್ಟಿರೋ ಟೊಮೆಟೊ ಏನಿದೆ ಅದನ್ನು ಹಾಕಿ ನೀರು ಕನ್ಸಿಸ್ಟೆನ್ಸಿ ಏನು ಬೇಕಾಗುತ್ತೆ ಅಷ್ಟು ನೀರನ್ನ ಆ್ಯಡ್ ಮಾಡ್ಕೊಳ್ಬೇಕು. ಜೊತೆಗೆ 1 ಸ್ಪೂನಷ್ಟು ಜೀರಿಗೆ, ಹಾಗೆ ಅರ್ಧ ಸ್ಪೂನಷ್ಟು ಮೆಣಸಿನ್ಕಾಳು, ಸ್ವಲ್ಪನೇ ಸ್ವಲ್ಪ ಚಿಲ್ಲಿ ಪೌಡರ್. ಇಲ್ಲಿ ಜೀರಿಗೆ ಪುಡಿನ ಜಾಸ್ತಿ ಹಾಕ್ಕೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ರಸಮ್ದು. ಹಾಗಾಗಿ 1 ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನೆಕ್ಸ್ಟಿಗೆ ರುಚಿಗೆ ಬೇಕಾದಷ್ಟು ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಈಸಿಯಾಗಿ ರಸಮ್ ರೆಡಿ ಆಗಿಬಿಡುತ್ತೆ. ಈ ಮಟನ್ ಸಾಂಬಾರು ಜೊತೆ ಮಾತ್ರ ಟೇಸ್ಟ್ ಸಖತ್ತಾಗಿರುತ್ತೆ. ಹೋಟೆಲಲ್ಲೆಲ್ಲ ನಾನ್ ವೆಜ್ ಕೊಟ್ಟಾಗ ಸೈಡಲ್ಲಿ ರಸಮ್ ಕೊಡ್ತಾರಲ್ಲ, ಹಾಗಿರುತ್ತೆ. ಹಾಗೆ ಕೋಲಾರದವರು ತುಂಬ ಜನ ಈ ರೀತಿ ರಸಮ್ನ ಮಾಡ್ತಾರೆ. ನಾನು ಕಲ್ತಿದ್ದು ಬಂದು ಕೋಲಾರದವ್ರ ಕಡೆಯಿಂದನೇ ಕಲ್ತಿರೋವಂಥದ್ದು. ನೀವೊಮ್ಮೆ ಟ್ರೈ ಮಾಡಿ, ಟ್ರೈ ಮಾಡಿ ಮಿಸ್ ಮಾಡ್ದೇ ಕಮೆಂಟ್ ಮಾಡಿ ತಿಳಿಸಿ. ಈಸಿಯಾಗಿ ಸಿಂಪಲಾಗಿ ಫಾಸ್ಟಾಗಿ ಆಗ್ಬಿಡುತ್ತೆ. ಸೊ ಹಾಗಾಗಿ ನೀವೊಮ್ಮೆ ಮಿಸ್ ಮಾಡ್ದೇ ಟ್ರೈ ಮಾಡಿ. ನೀವು ಕೇಳಿದವ್ರಿಗೂ ಇಷ್ಟ ಆಗುತ್ತೆ. ಟ್ರೈ ಮಾಡಿ ಕಮೆಂಟ್ ಮಾಡಿ.
ಇಲ್ಲಿ ಊಟನ ಹಾಕೊಂಡು ಕೂತಿದ್ದೀವಿ. ಮಟನ್ ಸಾಂಬಾರು, ಮುದ್ದೆ, ಇಲ್ಲಿ ರಸಮ್. ಹೋಟೆಲ್ಗಳಲ್ಲಿ ಕೊಡ್ತಾರಲ್ವ ಗ್ಲಾಸಲ್ಲಿ, ಹಂಗೆ ಹಾಕೊಂಡು ಕೂತಿದ್ದೀನಿ. ನನಗೆ ಮಾತ್ರ ಲಾಸ್ಟಲ್ಲಿ ರಸಮ್ ಇಷ್ಟ. ಇನ್ನು ಇದು ಅರಿಶಿನ ಈರುಳ್ಳಿ ಗೊಜ್ಜು, ಮಟನ್ ಸಾಂಬಾರು, ಅದು ಈರುಳ್ಳಿ, ಇದು ರೈಸು, ಇದು ನಮ್ಮ ಸಾನು ತಟ್ಟೆ, ಇದು ಸಂತು ತಟ್ಟೆ. ಆಲ್ರೆಡಿ ಊಟನೇ ಮುಗಿಸ್ಬಿಟ್ಟವ್ರು, ನಾನು ಇನ್ನೂ ಇಟ್ಕೊಂಡಿದ್ದೀನಿ. ಇದು ನಮ್ಮ ಕನುಷಿ ಅಲ್ವವ? ಅದು ಜುಟ್ಟಿ ಹಾಕಂಗೆ ಕಿತ್ಕೊ ಬಂದಿದ್ಯಾ ಮತ್ತೆ? ಸಂಜೆ ಟ್ಯೂಷನ್ಗೆ ಹೋದಾಗ್ಲೂ ಹಾಕಿದ್ದೀನಿ, ಕಿತ್ತಾಕೊಂಡವಳು. ಎಲ್ಲರೂ ಈ ಥರ ಕೆಳಗೆ ಕೂತ್ಕೊಂಡು ಊಟ ಮಾಡ್ತಾ ಇರೋದು. ತುಂಬ ದಿನ ಆಗಿತ್ತು, ಅದಕ್ಕೆ ಏನೋ ಒಂಥರ ಆಸೆ ಆಯಿತು ಅಂದ್ಬಿಟ್ಟು ಕೆಳಗೆ ಕೂತು ಊಟ ಮಾಡ್ತಿದ್ದೀವಿ.
ಅರ್ಶಿನ ಇದ್ರ ಸಾರೈತಲ್ಲ, ಅದ್ರಲ್ಲಿ ಚಚ್ಚಿ ಹಾಕು.
ಹಾಂ, ಅದ್ರಲ್ಲಿ ಚಿಚ್ಚಿ ಹಾಕ್ಲಾ? ಅರ್ಶಿನ ಸಾಂಬಾರಂತೆ ನಮ್ಮ ಕನುಷಿಗೆ ಇದು. ಏ, ಅದಕ್ಕೆ ಕೈ ಹಾಕ್ತಾ ಅಂತ ತಗೊಂಡು ತಿನ್ನಾಯ್ತು. ತುಂಬ ದಿನನೇ ಆಗಿತ್ತು ಕೆಳಗೆ ಕೂತು ಊಟ ಮಾಡಿ, ಅದಕ್ಕೋಸ್ಕರ ನನಗೂ ನಿಂತು ನಿಂತು ಕೆಲಸ ಮಾಡಿ ಸಾಕಾಗಿತ್ತು. ಹಾಗಾಗಿ ಕೆಳಗೆ ಕೂತ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಇವತ್ತು ಕೆಳಗಡೆನೆ ಕೂತ್ಕೊಂಡು ಎಲ್ಲರೂ ಊಟ ಮಾಡ್ತಿದ್ರು. ನಮ್ಮ ಸಾನು ಮುತ್ಕಿ ಕೂತ, ನಮ್ಮ ಅವ್ವ ಕೂತ್ಕೊತದೆ.
ಹಿಂಗೆ.
ಸಾವಿತ್ರಮ್ಮ ಸ್ಟೈಲ್, ನಮ್ಮವ್ವ ಹಿಂಗೆ ಕೂತ್ಕೊಂಡು ಊಟ ಮಾಡೋದು, ಹಂಗೆ ಕೂತವಳು ನಮ್ಮ ಸಾನು ಇವತ್ತು. ಇನ್ನು ಇವಾಗ ಊಟ ಮಾಡಿ ಮುಗಿಸ್ಬೇಕು. ಇನ್ನು ರಸಮ್ ಮಾತ್ರ ಟೇಸ್ಟ್ ಚೆನ್ನಾಗಿರುತ್ತೆ, ಲಾಸ್ಟಲ್ಲಿ ಕೊಡ್ತಾರಲ್ಲ ಹಂಗೆ.
ನಿಮ್ಮವ್ವ ಅಲ್ಲ, ಅಪ್ಪನ ಅಮ್ಮ.
ಚೆನ್ನಾಗೈತೆ ಅಂದರೆ ರಸಮು ಕನುಷಿಗೂ ಫೇವ್ರೇಟು, ರಸಮ್ ಕುಡಿಯೋದಿಲ್ಲ.
ಅದು
ಹೆಂಗೈತವ?
ಸ್ವಲ್ಪ ಸಾಂಬಾರು ಹಾಕೊಡೋಣ.
ಸುಟ್ಟೋಗಲ್ಲ.
ಸುಟ್ಟೋಯ್ತೈತಾ? ಮೇಲೆ ಕುಡಿ ಆಯಿತು. ಚೆನ್ನಾಗೈತಾ? ಹ್ಞೂ. ಏನಾಕ್ಲಿ ರೈಸ ನಿಮಗೆ?
ಮಮ್ಮಿ ಮಮ್ಮಿ ರಸಂ ಜೊತೆ ಮಟನ್ ಸಾರು ತಿಂದರೆ ಏನಾಗುತ್ತೆ?
ಏನಾಗಲ್ಲ, ಜೀರ್ಣ ಆಗುತ್ತೆ ಚೆನ್ನಾಗಿ.
ತಿಕ್ಕು ತಿಲ್ಲ ಮತ್ತೆ.
ಹ್ಞೂ, ಕುಡಿ. ಹ್ಞೂ, ಹಾಕೊಂಡು ಅನ್ನದ ಜೊತೆನೇ ಮಿಕ್ಸ್ ಮಾಡ್ಬೋದು.
ಇದು
ಹ್ಞೂ, ಕೋಲಾರದಲ್ಲಿ ನಾನು ಕ್ವಾರ್ಟರ್ಸಲ್ಲಿ ಇದ್ದಾಗ, ಏ ಇಲ್ಲ ಕಣ್ರಿ, ಸುಜಾಂಟಿ ಮನೆಯವ್ರು ತಿಂತಿದ್ರು.
ಏ ಬೇಡ.
ಪಾಪ ಪಾಪ ಪಾಪ.
ಕೋಲಾರದ ಸೈಡಲ್ಲೆಲ್ಲ ಮಟನ್ ಸಾಂಬಾರು ಜೊತೆ ರಸಮ್ ಹಾಕೊಂಡು ತಿಂತಾರೆ. ನಾನು ಇಷ್ಟಪಟ್ಟು ಅವ್ರ ಮನೆಯಲ್ಲಿ ನೋಡಿ ನಾನು ಹಾಕ್ಕೊಂಡು ತಿಂತಾಯಿದ್ದೆ. ಅದಕ್ಕೋಸ್ಕರ ಇವತ್ತು ರಸಮು ಕೂಡ ಮಾಡಿದ್ದು. ಟ್ರೈ ಮಾಡಿ ಅದನ್ನು ಕೂಡ. ಇನ್ನು ನಾನು ಈ ವಿಡಿಯೋನ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ.
ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಶೇರ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ
ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಶೇರ್ ಕಮೆಂಟ್ ಮಾಡೋದು ಮರಿಬೇಡಿ. ಪಕ್ಕದಲ್ಲಿ ಕಾಣ್ತಾ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋನ ಇಲ್ಲಿವರೆಗೂ ನೋಡೋದಕ್ಕಾಗಿ thank you so much.
thank you so much.
ಹೇಳು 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 ಹೇಳು.
Bye bye. <laughs>